ಎಕ್ಸ್ಟ್ರಾ ಹಾಲು ಕೊಡೋ ಅಂತ ಕೆಲಸ ಆಗಿಲ್ಲ. ಅವತ್ತೇನು ಹೇಳಿದ್ರು ನೋಡಿ, ಹಾಲು ಪ್ರೊಡಕ್ಷನ್ ಜಾಸ್ತಿ ಆಗ್ತಾ ಇದೆ, ಸೊ ಆ ದೃಷ್ಟಿಯಿಂದ ನಾವೇನು ಮಾಡ್ತಾ ಇದ್ದೀವಿ, ಇಷ್ಟು ಬೆಲೆ ಜಾಸ್ತಿ ಮಾಡಿ 200 ml ಜಾಸ್ತಿ ಮಾಡ್ತೀವಿ ಅಂತೇಳಿ ಹೇಳಿದರು.
ಅದಕ್ಕೆ ಹೆಚ್ಚಿಗೆ ಮಾಡ್ತೀವಿ. 200 ml ಜಾಸ್ತಿ ಮಾಡಿ 2 ರೂಪಾಯಿ ಜಾಸ್ತಿ ಮಾಡಿದ್ರು. ಹ್ಮ್ ಹ್ಮ್
ಸೊ ಅದೆಲ್ಲ ಬೋಗಸ್ ಆಗೋಯ್ತಲ್ವ. ಈಗಲೂ ಬೇಕಾದ್ರೆ ನಾವು ಹಾಲಿನ ಪ್ಯಾಕೆಟ್ ನೋಡ್ಬೋದು, 500 ಅಂತ ಬರ್ತಾಯಿದೆ.
ಹ್ಮ್ ಹ್ಮ್
ಯಾವಾಗ ಎಷ್ಟು ಕ್ವಾಲಿಟಿ ಬರ್ತಾಯಿದೆ ಅಷ್ಟೇ ಬರ್ತೈತೆ, ಏನು ಚೇಂಜಸ್ ಏನಾಗಿಲ್ಲ ಅಲ್ವಾ?
ಹ್ಮ್
ಸೊ ಅವತ್ತು ರೈಸ್ ಮಾಡಿರ್ತಕ್ಕಂಥ ದುಡ್ಡು ರೈತರು ಕೊಟ್ರ ನೀವು? ಹೀಗೆ ಯಾಕೆ ನೀವು ಗ್ರಾಹಕರ ಹೊಟ್ಟೆ ಮೇಲೆ ಹೊಡಿತಕ್ಕಂಥದ್ದು?
ಹ್ಮ್
ಫಸ್ಟ್ ನೀವು ರೈತರ ಮೇಲೆ ಹೊಡೆಯೋದನ್ನು ಕಮ್ಮಿ ಮಾಡಿ, ಏನು ಗ್ರಾಹಕರ ಹತ್ರ ತೊಗೊತೀರೋ ಒಂದೊಂದು ಕ್ವಾಲಿಟಿಗೆ ಒಂದೊಂದು ರೈಸ್ ಪ್ರೈಸಸ್ ಇದೆ. ಗ್ರೀನ್ ಅಂತಿದೆ, ಎಲ್ಲೋ ಅಂತ, ಆಮೇಲೆ ಶುಭಮ್ ಅಂತಿದೆ, ಆಮೇಲೆ ಬ್ಲೂ ಇದೆ, ಆಮೇಲೆ ಸ್ಪೆಷಲ್ ಇದೆ, ಆರೆಂಜ್ ಇದೆ.
ಬ್ಲೂ ಇದೆ. ಹ್ಮ್
ಸೊ ಅನೇಕ ರೀತಿಯಾಗಿ ಪ್ರಾಡಕ್ಟ್ಸ್ ಇದೆಯಲ್ಲ, ಆ ಪ್ರಾಡಕ್ಟ್ಸ್ ಪ್ರಕಾರ ರೈತರಿಗೆ ಕೊಡಿ.
ಹ್ಮ್ ಹ್ಮ್ ಹ್ಮ್
ಒಂದೊಂದಕ್ಕೆ ಒಂದೊಂದು ಕ್ವಾಲಿಟಿ ರೇಟ್ ಹಾಕ್ತಿರಲ್ವ, ರೈತರಿಗೆ ಯಾಕೆ ಆ ಥರ ಒಂದೇ?
ಹೌದು.